ಇದೇ ಜನವರಿ ಹತ್ತೊಂಬತ್ತರಂದು ದಿ.ಮೈಸೂರು ಕೋ-ಅಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಲಿದ್ದು, ಸಾಮಾನ್ಯ ಕ್ಷೇತ್ರಕ್ಕೆ ಪಾಲಿಕೆ ಮಾಜಿ ಸದಸ್ಯರಾದ ಪಡುವಾರಹಳ್ಳಿ ನರಸಿಂಹೇಗೌಡರ ಪುತ್ರ ಯೋಗಾನಂದ ಎನ್ನವರು ಸ್ಪರ್ಧಿಸುತ್ತಿದ್ದಾರೆ. ಬ್ಯಾಂಕ್ನ ಸದಸ್ಯರು ತಮ್ಮ ಅಮೂಲ್ಯವಾದ ಮತವನ್ನ ಇವರ ಕ್ರಮ ಸಂಖ್ಯೆ ಇಪ್ಪತ್ತರ ದೀಪದ ಗುರುತಿಗೆ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಪಡುವಾರಹಳ್ಳಿ ಯೋಗಾನಂದ ಎನ್ನವರು ಕೋರಿದ್ದಾರೆ.
ನನ್ನ ಹೆಸರು ಯೋಗಾನಂದ. ದಿ.ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದು, ನನ್ನ ಕ್ರಮ ಸಂಖ್ಯೆ ಇಪ್ಪತ್ತು ದೀಪದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಬೇಕಂತೇಳಿ ಈ ಮೂಲಕ ಮನವಿಯನ್ನ ಮಾಡುತ್ತೇನೆ.